ನಿನ್ನೆ ಒಂದಷ್ಟು ವಿಷಯಗಳನ್ನ ನನ್ನ ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಆ ಒಂದು ವಿಷಯನ ನಾನು ಯಾವ ನ್ಯೂಸ್ ಹತ್ರನೂ ಹೋಗಿ ದಯವಿಟ್ಟು ನೋಡಿ ನನ್ನ ನ್ಯೂಸ್ ಹಾಕಿ ಪಬ್ಲಿಸಿಟಿ ಕೊಡಿ ಅಂತೆಲ್ಲ ಎಲ್ಲೂ ಕೇಳ್ಕೊಂಡು ಹೋಗಿಲ್ಲ. ನನ್ನ ಒಂದು ಅಕೌಂಟಲ್ಲಿ, ನನ್ನ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ, ನನ್ನ ಒಂದು ಬ್ಲಾಕ್ ಲಿಸ್ಟಲ್ಲಿ ಇದ್ದಂಥ ಆ ಅಕೌಂಟ್ ಬಗ್ಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಅದನ್ನು ಆ ಸ್ಟೋರಿನ ತೆಗೆದು ಕೆಲವರು ನ್ಯೂಸ್ ಮಾಡ್ಕೊಂಡಿದ್ದಾರೆ. ಅದು ಬ್ರೇಕಿಂಗ್ ನ್ಯೂಸ್, ಇಲ್ಲಿ ಬಂದಿತ್ತಂತೆ ಹಂಗನೂ ಅಂತ. ನಾನು ನಿಧಾನಕ್ಕೆ ಹೇಳಿದ್ದೆ ನನ್ನ ಸ್ಟೋರಿಯಲ್ಲಿ, ತುಂಬಾ ಸೆನ್ಸಿಬಲ್ ಆಗಿ. ಸಿ, ನನ್ನ ಬ್ಲಾಕ್ ಲಿಸ್ಟಲ್ಲಿ ಆ ಅಕೌಂಟ್ ಇದ್ದಿದ್ದು ಸತ್ಯ. ಆ್ಯಂಡ್ ಇದ್ರ ಕೆಳಗಡೆ ಅವರ ನ್ಯೂಸ್ಗಳು ಹಾಕೊಂಡಿದ್ರಲ್ಲ, ಅದ್ರ ಕೆಳಗಡೆ ಕಮೆಂಟ್ಸ್ಗಳು ಹೇಗೆ ಅಂತಂದರೆ, ನೋಡಿ, ಒಂದು ಮೆಸೇಜ್ ಅಥವಾ ಕಮೆಂಟ್ಸಿಂದ ಒಂದು ಈ ಲೆವೆಲ್ವರೆಗೂ ಒಂದು ಇಶ್ಯೂ ಹೋಗಿದೆ ಅಂದರೂ ಕೂಡ ಜನಗಳಿಗೆ ಬುದ್ಧಿ ಇಲ್ಲ. ಮತ್ತೆ comment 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 ಏನು ಮಾಡ್ತೀರಾ? ಇನ್ನೊಬ್ಬರ ಮೇಲೆ ಆ ರೀತಿ ಒಂದು ಅನ್ಸಿದ್ದೆಲ್ಲ ಹೇಳ್ಕೊಂಡು ಏನು ಮಾಡ್ತೀರಾ? ಏನು ಕಮೆಂಟ್ಸ್ ಬಂದಿದ್ದಾವೆ ಅಂತಂದರೆ, ಓ ಇಷ್ಟು ದಿನ ಎಲ್ಲಿಗೆ ಹೋಗಿದ್ದಮ್ಮ, ನಾನು ಮನೇಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ, ಎಲ್ಲಿದ್ದೆ ಇಲ್ಲಿ ತನಕ, ಇಷ್ಟು ದಿನ ಎಲ್ಲಿ ಹೋಗಿದ್ದಮ್ಮ, ಇವಾಗ ಯಾಕೆ ಹೇಳ್ತಿದ್ಯಾ? ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, the Hindu paper ಏನಿದೆ, ನ್ಯೂಸ್ ಪೇಪರು, ಅದರಲ್ಲಿ ಆ ಅಕೌಂಟ್ ಹೆಸರು ಈ ಒಂದು ಫೇಕ್ ಅಕೌಂಟಿಂದ ಮೆಸೇಜ್ ಹೋಗಿತ್ತಂತೆ ಅನ್ನೋ ಒಂದು ನ್ಯೂಸ್ನ ಪಬ್ಲಿಷ್ ಮಾಡಿರೋದನ್ನ ನಾನು ನೋಡಿದೆ. ಸೊ ಆ ಅಕೌಂಟ್ ಹೆಸರು ಏನಾದರೂ ಅಪ್ಪಿತಪ್ಪಿ ನಮ್ಮ ಒಂದು ಫಾಲೋವರ್ ಅಥವಾ ಫಾಲೋಯಿಂಗ್ ಅಲ್ಲಿ ಇದೆಯಾ ಅಥವಾ ಬ್ಲಾಕ್ ಲಿಸ್ಟಲ್ಲಿ ಇದೆಯಾ ಅಂತ ಚೆಕ್ ಮಾಡಿದಾಗ ಬ್ಲಾಕ್ ಲಿಸ್ಟಲ್ಲಿ ಲಾಂಗ್ ಬ್ಯಾಕ್ ನಾನು ಬ್ಲಾಕ್ ಮಾಡಿದ್ದೀನಿ. ಇನ್ನು ಮೆಸೇಜಸ್ ಎಲ್ಲಿದೆ ನಿಂಗೆ ಮಾಡಿರೋದು, ಪ್ರೂಫ್ ಇದ್ರೆ ತೋರಿಸು ಅಂತ. ವ್ಯಕ್ತಿನೇ ಬ್ಲಾಕ್ ಮಾಡಿದೀವಿ ಅಂತಂದಾಗ ಮೆಸೇಜಸ್ನ ಇಟ್ಕೋತೀವೇನ್ರಿ? And in fact normal negative message ಎಲ್ಲ ನಾನು ಸ್ಟೋರಿಯಲ್ಲಿ ಶೇರ್ ಮಾಡ್ತೀನಿ, ಎಕ್ಸ್ಪೋಸ್ ಮಾಡ್ತೀನಿ, ಅವರಿಗೆ ಬ್ಯಾಕ್ ಟು ಬ್ಯಾಕ್ ಕೌಂಟ್ರ್ ಕೊಡ್ತೀನಿ, ಯಾವತ್ತೂ ಬ್ಲಾಕ್ ಮಾಡಲ್ಲ. ಈ ರೀತಿ ಏನಾದರೂ ತುಂಬ ಕೆಟ್ಟದಾಗಿ ಮೆಸೇಜಸ್ ಬಂದಿದ್ರೆ ಅಂತಹ ಅಕೌಂಟ್ಗಳನ್ನ ಬ್ಲಾಕ್ ಮಾಡ್ತೀನಿ. ಸೊ ಡೆಫಿನೆಟ್ ಆಗಿ ಆ ಒಂದು ಅಕೌಂಟಿಂದ ನನಗೆ ಕೆಟ್ಟದಾಗೆ ಬಂದಿರುತ್ತೆ. ಸೊ ಹಾಗಾಗಿ ಅದು ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆ. ಸೊ ಲಾಂಗ್ ಬ್ಯಾಕ್ ಇದೆ. ನಾನು ಅದನ್ನು ಚೆಕ್ ಮಾಡಿದೆ, ಸ್ಟೋರಿ ಹೈಲೈಟ್ಸಲ್ಲಿ ಏನಾದರೂ ಇರುತ್ತಾ, ನಾನು ಇವ್ರು ಮಾಡಿದಂಥ ಮೆಸೇಜ್ ಅವ್ರ ಕಮೆಂಟ್ನ ಅಥವಾ ಏನೋ ಒಂದನ್ನು ಶೇರ್ ಮಾಡಿದ್ದೀನ ಅಂತ ನೋಡಿದೆ. ಆಲ್ಮೋಸ್ಟ್ ಲಾಸ್ಟ್ ಇಯರ್ ಅಕ್ಟೋಬರ್ವರೆಗೂ ನಾನು ಚೆಕ್ ಮಾಡಿದ್ದೀನಿ. ಬಟ್ ಎಲ್ಲೂ ನಾನು ಅದನ್ನು ಸ್ಟೋರಿಯಲ್ಲಿ ಶೇರ್ ಮಾಡಿಲ್ಲ. ಬೇಕಾದ್ರೆ ಇನ್ನೊಂದ್ಸಲ ಹೈಲೈಟ್ನ ಚೆಕ್ ಮಾಡ್ತೀನಿ, ನೋಡೋಣ ಅವರ ಮಾಡಿದಂಥ ಮೆಸೇಜಸ್ ಏನಾದರೂ ಶೇರ್ ಮಾಡಿದ್ದೀನಿ ಅಂತ. ಯೂಶಲಿ ನಾವು ನ್ಯೂಡಿಟಿ ಮೆಸೇಜಸ್ ಎಲ್ಲ ಬಂದಾಗ ನಾವು ಶೇರ್ ಮಾಡಿದ್ರೆ ವೈಲೇಷನ್ ಆಗುತ್ತೆ ನಮ್ಮ ಅಕೌಂಟಿಗೆ. ಸೊ ಹಾಗಾಗಿ ಶೇರ್ ಮಾಡಿಲ್ಲ. ಇನ್ನು ಕೆಲವೊಂದು ಕಮೆಂಟು, ಓ ದುಡ್ಡಿಸ್ಕೊಂಡಿರ್ಬೇಕು, ದುಡ್ಡು ಕೊಟ್ಟು ಹೇಳಿಸ್ತಿರ್ಬೇಕು. ನಿಮ್ಮ ಒಂದು ಇಮ್ಯಾಜಿನೇಷನ್ ಸ್ಕಿಲ್ಸ್ ಇದೆಯಲ್ಲ, ದುಡ್ಡು ಕೊಟ್ಟು ಯಾರೋ ನನ್ನ ಹತ್ರ ನಿಜವಾಗ್ಲೂ ಹೇಳ್ಸೋಕ್ಕಾಗಲ್ಲ. ಆ್ಯಂಡ್ ನಾನು ಯಾವ ರೀತಿಯ ವ್ಯಕ್ತಿ ಅಂತ ಗೊತ್ತಿಲ್ಲದೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬಂದು ಮಾತಾಡೋದು ತುಂಬಾ ತಪ್ಪಾಗುತ್ತೆ. ಆ್ಯಂಡ್ ಪಬ್ಲಿಸಿಟಿಗೋಸ್ಕರ ಹಿಂಗೆ ಮಾಡ್ತಾಳೆ, ಮತ್ತೆ ಇವಾಗ ಬಿಗ್ ಬಾಸ್ ಬರ್ತಿದೆಯಲ್ಲ ಅದಕ್ಕೋಸ್ಕರ ಮಾಡ್ತಾಳೆ. ಬಿಗ್ ಬಾಸ್ ಹೋಗಿ ಅಲ್ಲಿ ಮೋಸ ಆಗಿ ನಾನು ಬಂದ ಮೇಲೂ ನಾನು ಇರೋ ವಿಷಯನ ಹೇಳ್ಕೊಂಡ್ರು, ಅಷ್ಟು ಸಲಿ ಬಾಯಿ ಬಡ್ಕೊಂಡ್ರು ಯಾರು ನನ್ನನ್ನು ನಂಬಲ್ಲ, ಬಿಗ್ ಬಾಸ್ನ ನಂಬ್ತಾರೆ. ಸೊ it's ನಿಮಗೆ ಅದು ಬಿಟ್ಟಿದ್ದು, ನೀವು ಅದನ್ನೇ ನಂಬಿ. ಬಟ್ ಇನ್ನೊಂದ್ಸಲ ಹೇಳ್ತಾ ಇದೀನಿ, ಕೇಳಿಸ್ಕೊಳ್ಳಿ. ಆ ರೀತಿಯ ಒಂದು ಪ್ಲ್ಯಾಟ್ಫಾರ್ಮ್ ನಮ್ಮಂಥ ರಿಯಲ್ ಆಗಿರೋರ್ಗಲ್ಲ. ಆ್ಯಂಡ್ ನನಗೆ ಇಂಟ್ರೆಸ್ಟು ಕೂಡ ಇಲ್ಲ ಅಲ್ಲಿಗೆ ಹೋಗೋದಕ್ಕೆ.
ಇನ್ನು ವಿಷಯದ ಬಗ್ಗೆ ಮಾತಾಡಿದ್ರೆ ನೀವು ಅವ್ರು ಸಪೋರ್ಟ್ ಮಾಡ್ತಿದ್ದೀರಾ ಅಥವಾ ಇವ್ರು ಸಪೋರ್ಟ್ ಮಾಡ್ತಿಲ್ವಾ, ನೀವು ಯಾಕೆ ಇವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ, ಸಮರ್ಥನೆ ಮಾಡ್ಕೋತಿದ್ದೀರಾ, ಅದು ಇದು ಅಂತ ಹೇಳ್ತಾರೆ. ಸರಿ ಬೇಡ, ಯಾಕೆ ಯಾರ ಸವಾಸನು ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಅಂದ್ರೆ, ಓ ಯಾಕೆ ನೀವು ವಾಯ್ಸ್ ರೇಸ್ ಮಾಡ್ತಿಲ್ಲ ಈ ವಿಷಯದ ಬಗ್ಗೆ ಅಂತ ಕೇಳ್ತೀರಾ. ಮಾತಾಡದೇ ಇದ್ರೆ ದುರಾಂಕಾರ ಅನ್ಕೋತೀರಾ, ಮಾತಾಡಿದ್ರೆ ಪಬ್ಲಿಸಿಟಿ ಅಂತ ಅನ್ಕೋತೀರಾ. ಸರಿ, ಯಾರ ಜೊತೆನೂ ಮಾತಾಡೋದು ಬೇಡ, ನನ್ನ ಅಕೌಂಟಲ್ಲಿ ಈ ಒಂದು ನನ್ನ ಒಂದು ಬ್ಲಾಕ್ ಲಿಸ್ಟಲ್ಲಿ ಈ ಅಕೌಂಟ್ ಇದೆಯಲ್ಲ ಅದನ್ನ ನನ್ನ ಸ್ಟೋರಿಗೆ ಶೇರ್ ಮಾಡ್ಕೊಳ್ಳೋಣ, ಸೊ that ಆದಷ್ಟು ನನ್ನ ಸ್ಟೋರಿನ ಯಾರು ನೋಡ್ತಾರೋ ಅವ್ರುಗಳು ಅವ್ರ ಬ್ಲಾಕ್ ಲಿಸ್ಟ್ಗಳನ್ನ ಚೆಕ್ ಮಾಡ್ತಾರೆ ಅಂತ ಶೇರ್ ಮಾಡ್ಕೊಂಡ್ರೆ ಅದನ್ನ ನ್ಯೂಸ್ ಅವ್ರು ತೊಗೊಂಡು ಹಾಕೋತಾರೆ. ಅವ್ರು ಹಾಕೋದೋಗ್ಲಿ ಕಮೆಂಟ್ ಸೆಕ್ಷನ್ನು ಕೂಡ ಆಫ್ ಮಾಡಲ್ಲ. ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಲೆಗೊಬ್ಬ ಒಂದು ಒಂದೊಂದು ಮಾತಾಡ್ತಾನೆ, ಇವಳು ಮಳ್ಳಿ, ಇವಳು ಸುಳ್ಳಿ, ಪಬ್ಲಿಸಿಟಿ. ನೀವು ಹೇಳೋ ಮಾತುಗಳು ಯಾವುದೂ ನಿಜ ಅಲ್ಲ. ಯಾಕಂತಂದ್ರೆ ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದ್ದಂಥದ್ದು ಫ್ಯಾಕ್ಟ್, ಅದು ಅದಕ್ಕೆ ನಾನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ಅದು ಅವ್ರ ಅಕೌಂಟ್ ಅಂತ ನಾನು ಹೇಳ್ತಿಲ್ಲ, ಅದು ಹಿಂದೂ ಪೇಪರ್ ಅವರು ಅದನ್ನು ಪಬ್ಲಿಷ್ ಮಾಡಿದ್ದಾರೆ. ಸೊ ಅದಾದಮೇಲೆ ನಾನು ಚೆಕ್ ಮಾಡಿ. ಇನ್ನು ಕೆಲವೊಂದು ಕಮೆಂಟ್ಸು ಡಬಲ್ ಸ್ಟ್ಯಾಂಡರ್ಡ್, ನಿಜವಾಗ್ಲೂ ಆ ಒಂದು ಕೆಟಗರಿಗೆ ಸೇರಲ್ಲ, ಡ್ರಾಮಾ ಮಾಡೋ ಕೆಟಗರಿಗೆ ಸೇರಲ್ಲ, ಡಬಲ್ ಸ್ಟ್ಯಾಂಡರ್ಡ್ ಕೆಟಗರಿಗೆ ಸೇರಲ್ಲ, ಅಥವಾ ಸಮಯ ಸಾಧಕರು ಅಂದರೆ ಯಾವುದೋ ಒಂದು ಸಿಚುವೇಶನ್ ಇಟ್ಕೊಂಡು ಅಲ್ಲಿ ಪಬ್ಲಿಸಿಟಿ ತಗೊಳ್ಳೋ ಈ ಕೆಟಗರಿಗೆ ಸೇರಲ್ಲ ನಾನು. ಓಕೆ, ಪಬ್ಲಿಸಿಟಿ ತೊಗೋಬೇಕು ಅಂತಂದರೆ ಹೇಗೆ ಬೇಕಾದರೂ ತೊಗೋಬೋದಿತ್ತು. ನಮ್ಮ ಒಂದು ಜರ್ನಿಯಲ್ಲಿ ನಾವು ತುಂಬ ಕಷ್ಟಪಟ್ಕೊಂಡು ಬಂದಿದ್ದೀವಿ ಆ್ಯಂಡ್ ಯಾವಾಗಲೂ ಸತ್ಯನ ಮಾತಾಡ್ತೀವಿ. ನಮಗೇನು ಅನ್ಸುತ್ತೆ ಅದನ್ನು ನಾನು ಯಾವಾಗಲೂ ಆದಷ್ಟು ಹೇಳ್ಕೊತೀನಿ, ಯಾವಾಗಲೂ ರಿಯಲ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಒಂದು ಫಾಲೋ ಮಾಡ್ತಿರೋರ್ಗೂ ಅವರ ಒಂದು ಬ್ಲಾಕ್ ಲಿಸ್ಟ್ಗಳನ್ನ ಚೆಕ್ ಮಾಡ್ಕೋಬೋದು ಅಥವಾ ಒಂದಷ್ಟು ಜನ ಹುಡುಗಿರು ಚೆಕ್ ಮಾಡ್ಕೋಬೋದು ಅಂತ ಹಾಕಿದ್ದೆ. ಆ್ಯಂಡ್ ನಾನು ಇನ್ಫ್ಯಾಕ್ಟ್ ಶೇರ್ ಮಾಡಾದ್ಮೇಲೆ ಎಷ್ಟೊಂದು ಮೆಸೇಜಸ್ ನನಗೆ ಬಂದಿದೆ, ಓ ಅಕ್ಕ ನನಗೂ ಇದರಿಂದ ಬಂದಿತ್ತು ಮೆಸೇಜಸ್ಸು ನನಗೂ. ಬಟ್ ಯಾರಿಗೂ ಅದನ್ನು ಮುಂದೆ ಬಂದು ಹೇಳ್ಕೊಳಕ್ಕಾಗ್ತಿಲ್ಲ. ಕೆಲವ್ರ ಹತ್ರ ಮೆಸೇಜಸ್ ಕೂಡ ಇದೆ, ಮೆಸೇಜಸ್ ಇದ್ರೂ ಕೂಡ ಅವ್ರು ಮುಂದೆ ಬಂದು ಹೇಳ್ಕೊತಿಲ್ಲ. It's their choice. But ನಾನು ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದ್ದಿದ್ದಂತೂ ನಿಜ, ಲಾಂಗ್ ಬ್ಯಾಕ್ ಬ್ಲಾಕ್ ಮಾಡಿದ್ದೀನಿ. ಏನು ಮೆಸೇಜ್ ಮಾಡಿದ್ರು ಅನ್ನೋದು ನೆನಪಿಲ್ಲ. ಸೊ ಇರೋ ಫ್ಯಾಕ್ಟ್ನ ಹೇಳ್ಕೊಂಡಿದ್ದೀವಿ. ಅದಕ್ಕೂ ಒಂದಷ್ಟು ಜನ ಒಂದು ರಾಶಿ ಮಾತಾಡ್ತೀರಾ ಅಂದರೆ ನಂಗೆ ಈಗ ಅರ್ಥ ಆಯಿತು, ಈ ಕಮೆಂಟ್ ಮಾಡೋರು ಇದಾರಲ್ಲ ರಕ್ತ ಬೀಜಾಸುರ ಥರ, ಅಂದರೆ ರಾಕ್ಷಸನ ಸಾಯ್ತಿದ್ರೆ ಅವನ ಒಂದು ರಕ್ತದ ಹನಿಯಿಂದ ಕೂಡ ಇನ್ನೊಂದು ರಾಕ್ಷಸ ಹುಟ್ಕೋತಾನಲ್ಲ, ಆ ರೀತಿ ಏನೇ ಒಂದು ಇಶ್ಯೂ ಆದರೂ ಇನ್ನೂ ಒಂದು ಹತ್ತು ಜನ ಸತ್ತರು ಈ ಒಂದು ವಿಷಯವಾಗಿ, ಇನ್ನೂ ಒಂದು ಹತ್ತು ಜನ ಕಮೆಂಟ್ಸ್ ಇಂದ ಸೂಸೈಡ್ ಮಾಡಿಕೊಂಡ್ರು, ನೀವುಗಳು ಮಾತ್ರ ಕಮೆಂಟ್ ಮಾಡೋದನ್ನು ಬಿಡಲ್ಲ. ನೀವು ಪಾಪ ಸಂಬಳ ಇಲ್ದಿರೋ ಕೆಲಸನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಕಂಟಿನ್ಯೂ ಮಾಡಿ. ಇದಿಷ್ಟನ್ನ ಕ್ಲಾರಿಟಿ ಕೊಡಬೇಕಿತ್ತು ನನ್ನ ಫಾಲೋವರ್ಸ್ಗೆ, because ಅವರು ಕೂಡ ಕಮೆಂಟ್ಸ್ನ ನೋಡ್ತಿರ್ತಾರಲ್ವ. ಆ್ಯಂಡ್ ಆದಷ್ಟು ಮಾಧ್ಯಮದವ್ರಿಗೆ ನಾನು ಏನು ಕೇಳ್ಕೊತೀನಿ ಅಂತಂದರೆ, ನನ್ನ ಸ್ಟೋರಿಲಿ ಹಾಕಿರೋದನ್ನ ನೀವು ಎತ್ಕೊಳ್ತಾ ಇದ್ದೀರಾ ಫುಟೇಜು ಆ್ಯಂಡ್ ಹಾಕ್ತಾ ಇದ್ದೀರಾ, ಹಂಗಂತೆ ಬಂದಿತ್ತಂತೆ, ನಿಧಾನಕ್ಕೆ ಹೇಳಿ ಅದನ್ನೇ, ಪಾಪ ಎಲ್ರಿಗೂ ಗಾಬರಿ ಪಡಿಸ್ಬೇಡಿ, ನಾನೇನೋ ಮಾಡ್ತಾ ಇದ್ದೀನಿ ಅನ್ನೋ ಥರ. ಆ್ಯಂಡ್ ದಯವಿಟ್ಟು ಕಮೆಂಟ್ ಸೆಕ್ಷನ್ಗಳನ್ನ ಆಫ್ ಮಾಡ್ಕೊಳ್ಳಿ ನಿಮ್ಮ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿ.
ಇಲ್ಲ ಅಂತಂದ್ರೆ it disturbs a lot. ಸುಮ್ಮನೆ ಏನೇನೋ ಮಾತಾಡ್ತಾರೆ, ತಲೆಗೆ ಒಂದೊಂದು ಮಾತಾಡ್ತಾರೆ, ಏನು ಹೇಳೋಣ ಅದಕ್ಕೆ. ಈಗ ನಿನ್ನೆಯಿಂದ ನನಗೆ ಸಾಕಷ್ಟು ಮೆಸೇಜಸ್ ಬಂದಿದೆ, ಅವ್ರ ಹತ್ರ ಮೆಸೇಜಸ್ ಕೂಡ ಇದೆ, ಬಟ್ ಅವ್ರು ಶೇರ್ ಮಾಡಿ. ಸೊ ನನಗೆ ಎಷ್ಟೊಂದು ಮೆಸೇಜಸ್ ಬಂದಿದೆ, ನಮ್ಮ ಅಕ್ಕಂಗೂ ಇದು ಈ ಒಂದು ಅಕೌಂಟಿಂದ ಬಂದಿತ್ತು ಅಂತ. ಈ ರೀತಿ ನನಗೆ ಏನೇನೋ ಕಮೆಂಟ್ ಮಾಡೋದು ಬದಲು ನೀವುಗಳು ಯಾಕೆ ಎಲ್ಲರೂ ಸೈಬರ್ ಕ್ರೈಮ್ಗೆ ಟ್ಯಾಗ್ ಮಾಡಬಾರ್ದು? ಈ ಒಂದು ಅಕೌಂಟ್ನ ಹಿಸ್ಟ್ರಿ ತೆಗೀರಿ, ಈ ಅಕೌಂಟ್ ಒಂದು ಇದರಲ್ಲಿ ಎಷ್ಟು ಅಕೌಂಟ್ಸ್ ಲಾಗಿನ್ ಮಾಡ್ತಿದ್ರು ಅವರು, ಈ ಒಂದು ಗೂಗಲ್ ಎವಿಡೆನ್ಸಿಂದ ತೆಗಿಬೋದು ಅದನ್ನ, ಎಷ್ಟು ಜನಕ್ಕೆ ಯಾವ್ಯಾವ ರೀತಿಯ ಟೆಕ್ಸ್ಟ್ಗಳು ಮಾಡಿತ್ತು ಆ ಅಕೌಂಟು, ಇದನ್ನೆಲ್ಲ ತೆಗಿಬೋದು. ಸೊ ಕಮೆಂಟ್ ಸೆಕ್ಷನ್ನಲ್ಲಿ ಈ ಒಂದು ಕೆಲಸನ ಮಾಡಿ, ಈ ಅಕೌಂಟ್ಸ್ ಹಿಸ್ಟ್ರಿ ರಿಕವರ್ ಮಾಡಿ ಅಂತ ಅಂದ್ಬಿಟ್ಟು ನಮ್ಮ ಬೆಂಗಳೂರಿನ ಸೈಬರ್ ಬ್ರಾಂಚ್ನ ಟ್ಯಾಗ್ ಮಾಡಿ. ಆವಾಗ ಅಟ್ಲೀಸ್ಟು ಎಲ್ರಿಗೂ ಗೊತ್ತಾಗುತ್ತೆ ಆ ಅಕೌಂಟ್ ಇತ್ತ, ಆ ಅಕೌಂಟಿಂದ ಯಾರ್ಯಾರಿಗೆ ಮೆಸೇಜ್ ಹೋಗಿತ್ತು, ಯಾರ್ದ ಅಕೌಂಟು, ಏನು ಎತ್ತ ಅಂತ. ನೀವು ನನ್ನ ಒಂದು ಅವಹೇಳನ ಮಾಡೋ ಥರ ಕಮೆಂಟ್ಗಳು ಮಾಡಿದ್ರೆ ಏನು ಯೂಸ್ ಇಲ್ಲ ಅಲ್ವಾ? ಸೊ ಇನ್ನೂ ಒಂದಷ್ಟು ಜನ ನಿನ್ಗೇನು ಗೊತ್ತೋದು ಅವ್ರದ್ದೇ ಅಕೌಂಟ್ ಅಂತ. ನಾನು ಹೇಳಿಲ್ಲ ಅದು ಅವ್ರದ್ದೇ ಅಕೌಂಟ್ ಅಂತ, ಅಥವಾ ನನಗೆ ಗೊತ್ತಿಲ್ಲ. ದ ಹಿಂದೂ ಪೇಪರಲ್ಲಿ ಪಬ್ಲಿಷ್ ಆಗಿತ್ತು. ಇನ್ನೂ ಒಂದಷ್ಟು ಆರ್ಟಿಕಲಲ್ಲಿ ಅವರ ಒಂದು ಫೇಕ್ ಅಕೌಂಟ್ ಈ ಹೆಸರಲ್ಲಿತ್ತು ಅನ್ನೋದನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಆ ಹೆಸರು ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆಯಾ ಅಥವಾ ಫಾಲೋಯಿಂಗಲ್ಲಿ ಇದೆಯಾ, ಫಾಲೋವರಲ್ಲಿ ಇದೆಯಾ ಅಂತ ಚೆಕ್ ಮಾಡಿದ್ದು. ಸೊ ನಿಮ್ಮ ಒಂದು ಮೆಸೇಜ್ ಇನ್ಬಾಕ್ಸಲ್ಲಿ ಏನಾದರೂ ಈ ಅಕೌಂಟಿಂದ ಮೆಸೇಜಸ್ ಬಂದಿದ್ರೆ ದಯವಿಟ್ಟು ಅದನ್ನು ಆಚೆ ಕಡೆ ಶೇರ್ ಮಾಡ್ಕೊಳ್ಳಿ ಓಪನ್ ಆಗಿ ಸ್ಟೋರಿಯಲ್ಲಿ. ಸತ್ಯ ಹೇಳೋದಕ್ಕೆ ಯಾವತ್ತೂ ಹೆದರಬೇಕಾಗಿಲ್ಲ ಅಲ್ವಾ? ಹೆದರಬೇಕಾಗಿಲ್ಲ, ಸತ್ಯ ಹೇಳೋದಕ್ಕೆ ಯಾವತ್ತೂ ಹೆದರಬೇಕಾಗಿಲ್ಲ. ನಾನು ಅದನ್ನೇ ಮತ್ತೆ ರೀಕನ್ಫರ್ಮ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಯಾರಿಗೂ ಬಕಿ ಹಿಡಿತಿಲ್ಲ ಅಥವಾ ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ ಅಥವಾ ಯಾವುದನ್ನು ಸಮರ್ಥನೆ ಮಾಡ್ಕೋತಿಲ್ಲ. ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದ್ದಂಥ ಅಕೌಂಟ್ ಅದು, ಆ ಒಂದು ಹೆಸರಿನ ಅಕೌಂಟ್ ಬ್ಲಾಕ್ ಲಿಸ್ಟಲ್ಲಿ ಇದೆ ಅಂತಂದರೆ ಸುಮ್ಮನೆ ಬ್ಲಾಕ್ ಮಾಡಿರಲ್ಲ, ಏನಾದರೂ ಒಂದು ಕೆಟ್ಟ ಮೆಸೇಜಸ್ ಬಂದಿರೋ ಕಾರಣಕ್ಕೆ ಬ್ಲಾಕ್ ಮಾಡಿರ್ತೀನಿ. ಆ್ಯಂಡ್ ಸಾಕಷ್ಟು ಜನಕ್ಕೆ ಆ ಒಂದು ಅಕೌಂಟಿಂದ ಮೆಸೇಜ್ ಬಂದಿದೆ. ಆ್ಯಂಡ್ ಎರಡು ಕಂಪ್ಲೇಂಟ್ ಮಾರ್ಚಲ್ಲಿ ಕೂಡ ಬಸವೇಶ್ವರನಗರ ಸೈಬರ್ ಕ್ರೈಮ್ಗೆ ಆಗಿದೆ ಆ ಅಕೌಂಟ್ ಮೇಲೆ. ಆ್ಯಂಡ್ ಕೆಲವು ಆರ್ಟಿಕಲ್ಸ್ಗಳ ಪ್ರಕಾರ ಈ ಒಂದು ಅಕೌಂಟ್ ಮೇಲೆ ಇಬ್ಬರು ಹುಡುಗಿಯರು ಬಸವೇಶ್ವರನಗರ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಾರ್ಚಲ್ಲಿ. ಅದಕ್ಕೆ ಏನಾಯಿತು ಕಂಪ್ಲೇಂಟ್ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇಲ್ಲ, ಅಥವಾ ಅದು ಪ್ರೊಸೀಡ್ ಆಯಿತಾ ಅಥವಾ ಏನು ಆ್ಯಕ್ಷನ್ ತೊಗೊಂಡ್ರೆ ಅದ್ರ ಬಗ್ಗೆ ಗೊತ್ತಿಲ್ಲ. ನನ್ನ ನನ್ನ ಒಪಿನಿಯನ್ ಏನಂದರೆ, ಎರಡು ಕಂಪ್ಲೇಂಟ್ ಆದಾಗ ಆ್ಯಕ್ಷನ್ ತೊಗೊಂಡಿದ್ರೆ ಈ ಅಕೌಂಟ್ ಮೇಲೆ ಇಷ್ಟು ಮಟ್ಟಿಗೆ ಇದು ಹೋಗ್ತಿರ್ಲಿಲ್ವೇನೋ ಅಥವಾ ಆ ವ್ಯಕ್ತಿಯು ಕೂಡ ಬುದ್ಧಿ ಕಲ್ತ್ಕೋತಿದ್ರೇನೋ ಅನ್ನೋದು ನನ್ನ ಒಂದು ಅನಿಸಿಕೆ. ಇಲ್ಲಿ ನಾನು ಯಾರನ್ನೂ ಸಪೋರ್ಟ್ ಮಾಡ್ತಿಲ್ಲ, ನಾನು ಯಾರ ಫ್ಯಾನು ಕೂಡ ಅಲ್ಲ, ನಾನು ಯಾವುದನ್ನು ಸಮರ್ಥನೆ ಕೂಡ ಮಾಡ್ಕೋತಿಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ, ಹಾಗೆ ತಪ್ಪು ಮಾಡೋದಕ್ಕೆ ಪ್ರಚೋದಿಸ್ತಾರಲ್ಲ ಅಂಥವ್ರಿಗೆಲ್ಲ ಇದೊಂದು ಪಾಠ ಆಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಕಮೆಂಟು ಮೆಸೇಜಸ್ ಎಲ್ಲರೂ ಮಾಡ್ತಿರಲ್ಲ, ಇದು ಹೇಗಾಗೋಗಿದೆ ಅಂದರೆ ಯಾವುದೋ ಒಂದು ಜಾಗದಲ್ಲಿ ಕೂತ್ಕೊಂಡು ನಾವು ಯಾರಿಗೆ ಏನು ಬೇಕಾದರೂ ಹೇಳ್ಬೋದು ಅನ್ನೋ ಥರ ಆಗಿದೆ. ಈವನ್ ಸೈಬರ್ ಡಿಪಾರ್ಟ್ಮೆಂಟ್ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಕೆಲವೊಂದಷ್ಟು ಲಾಗಳು ರಿಫಾರ್ಮ್ ಆಗಬೇಕಾಗಿದೆ. ನಾನು ಎಲ್ಲೂ ನೋಡಿಲ್ಲ ಈ ರೀತಿ ಒಂದು ಮೆಸೇಜ್ ಅಥವಾ ಕಮೆಂಟ್ಸ್ಗೆ ಕಂಪ್ಲೇಂಟ್ ಆಗಿ ಅವರಿಗೆ ಶಿಕ್ಷೆ ಆಗಿ ಆ ವಿಡಿಯೋ ವೈರಲ್ ಆಗಿರೋದನ್ನ ನಾನು ಎಲ್ಲೂ ನೋಡಿಲ್ಲ.
ಸೊ ಆ ರೀತಿಯ ಒಂದು ವಿಡಿಯೋ, ಅಂದರೆ ಈ ರೀತಿ ಒಂದು ಕಮೆಂಟ್ ಅಥವಾ ಕೆಟ್ಟದಾಗಿ ಮೆಸೇಜಸ್ ಮಾಡೋರಿಗೆ ಒಂದು ಶಿಕ್ಷೆ ಆಗಿದ್ದ ವಿಡಿಯೋ ಏನಾದರೂ, ಡಿಪಾರ್ಟ್ಮೆಂಟಿಂದ ಶಿಕ್ಷೆ ಆಗಿದ್ದ ವಿಡಿಯೋ ಏನಾದರೂ ವೈರಲ್ ಆದರೆ ಈ ರೀತಿಯ ಒಂದು ಎಷ್ಟೊಂದು ಫೇಕ್ ಅಕೌಂಟ್ಸ್ಗಳು ಮತ್ತು ಕಮೆಂಟ್ಸು, ನೆಗೆಟಿವಿಟಿ ಎಲ್ಲ ತುಂಬಾ ಕಮ್ಮಿ ಆಗುತ್ತೆ ನನ್ನ ಪ್ರಕಾರ, ತುಂಬಾ ಕಮ್ಮಿ ಆಗುತ್ತೆ. ಆ್ಯಂಡ್ ಇನ್ನೊಂದು, ಆ ಇನ್ಸ್ಟಾಗ್ರಾಮ್ ಅವ್ರು ಕೂಡ ಒಂದು ಅಕೌಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಅಥವಾ ಏನೋ ಒಂದು ಲಿಂಕ್ ಮಾಡಬೇಕು. ಇಲ್ಲ ಅಂತಂದರೆ ಎಲ್ಲರೂ ತುಂಬಾ ಈಸಿಯಾಗಿ ತೊಗೊಂಡ್ಬಿಡ್ತಾರೆ. ನಮ್ಮ ಸೊಸೈಟಿ ಹೇಗೆ ಇರುತ್ತೋ ಅದೇ ರೀತಿ ಸೋಷಿಯಲ್ ಮೀಡಿಯಾ ಕೂಡ. ಆದಷ್ಟು ಇಲ್ಲಿ ಫೇಕ್ ಇರೋರನ್ನ ಫಿಲ್ಟರ್ ಮಾಡಬೇಕಾಗತ್ತೆ. ಈವನ್ ಸಿಸ್ಟಮ್ ಕೂಡ, whatever Instagram or cyber department, ಯಾರಾದರೂ ಒಬ್ರು ಗಮನ ಹರಿಸ್ಬೇಕು. ಬಟ್ ಎಷ್ಟು ದಿನದವರೆಗೂ ಹೀಗೆ ನಾವು ಎಲ್ಲದನ್ನು ನೋಡಿಕೊಂಡು ಏನು ಮಾ ಸುಮ್ಮನೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಎಷ್ಟು ದಿನದವರೆಗೆ ಹೀಗೆ ಇರೋಕ್ಕಾಗತ್ತೆ? ಪವರ್ ಇರುವಂಥ ವ್ಯಕ್ತಿಗಳು, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರು ಇರ್ತಾರೆ ಅವ್ರುಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸೊ ಇದಿಷ್ಟು ಕ್ಲಿಯರ್ ಮಾಡಬೇಕಿತ್ತು. ಇನ್ನು ನಾನು ಧೈರ್ಯ ಮಾಡಿ ಯಾವುದೋ ಒಂದು ವಿಷಯ ವಿಷಯನ ಹೇಳ್ಕೊಂಡಿದ್ದೀನಿ ಅಂದರೂ ಅದಕ್ಕೆ ಕಮೆಂಟ್ಸ್ ಮಾಡ್ತಿದ್ರಲ್ಲ ನೀವುಗಳೆಲ್ಲ, ನಿಮ್ಗಳ ಬಗ್ಗೆ ನನಗೆ ಏನು ಮಾತಾಡಲಿ ಅಂತ ಗೊತ್ತಿಲ್ಲ. Because ತುಂಬಾ ತುಂಬಾ ಕಾಯಿಲೆ ಇದೆ ನಿಮಗೆ. ಯಾಕಂತಂದರೆ ಒಬ್ಬರು ಒಂದು ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳಲ್ಲ, ಫುಲ್ ವಿಡಿಯೋ ನೋಡಲ್ಲ, ಏನೋ ತಮ್ನೇಲ್ ಹಾಕಿರ್ತಾರೆ. ಯೂಶಲಿ ತಮ್ನೇಲ್ ಏನಕ್ಕೆ ಹಾಕ್ತಾರೆ ಅಂತಂದರೆ ಆ ಲಿಂಕ್ನ ಪ್ರೆಸ್ ಮಾಡಿಬಿಟ್ಟು ಒಳಗಡೆ ಬಂದು ಒಂದಷ್ಟು ವ್ಯೂಸ್ ಹಾಕ್ಲಿ ಆಗಲಿ ಅಂತಂದ್ಬಿಟ್ಟು ತಮ್ನೇಲ್ಗಳನ್ನ ನೆಗೆಟಿವ್ ಆಗಿ ಹಾಕಿರ್ತಾರೆ. ತಮ್ನೇಲ್ಗಳನ್ನ ನೋಡಿಕೊಂಡು ವ್ಯಕ್ತಿನ ಡಿಸೈಡ್ ಮಾಡಿಬಿಡೋದು, ಒಂದು ವಿಡಿಯೋನ ನೋಡಿ ಒಬ್ಬ ವ್ಯಕ್ತಿನ ಜಡ್ಜ್ ಮಾಡಿಬಿಡೋದು, ಅವ್ರು ಹಾಕುವಂಥ ಬಟ್ಟೆ ನೋಡಿ ಜಡ್ಜ್ ಮಾಡೋದು, ಅವ್ರು ಮಾ ಮಾಡಿರುವಂಥ ಕಂಟೆಂಟ್ ನೋಡಿ ಜಡ್ಜ್ ಮಾಡೋದು. ಆ್ಯಂಡ್ ಹೆಂಗೆ ನೀವು ಹೆಂಗೆ ಈ ಥರ ಎಲ್ಲದಕ್ಕೂ ಕಮೆಂಟ್ ಮಾಡ್ತಿರ್ತೀರಾ? ನಿಮ್ಮ ಒಂದು ಪ್ರೊಫೈಲ್ಗಳನ್ನ ಪ್ರೈವೇಟ್ ಇಟ್ಕೊಂಡಿರ್ತೀರಾ, ನೀವು ಓಪನ್ ಅಪ್ ಆಗಿರಲ್ಲ ಯಾವುದ್ರಲ್ಲೂ, ಆದರೆ ಬೇರೆಯವರ ಒಂದು ಪರ್ಸ್ನಲ್ ಇಶ್ಯೂ ಬಗ್ಗೆ, ಬೇರೆಯವ್ರ ಕ್ಯಾರೆಕ್ಟರ್ ಬಗ್ಗೆ ಪಬ್ಲಿಕ್ಕಲ್ಲಿ ಡಿಬೇಟ್ ಮಾಡ್ತಿರ್ತೀರ. The news. And ಇನ್ನೊಂದು ಜನ ಕಮೆಂಟ್ಸ್ ಮಾಡ್ತಿದ್ದಾರೆ, ಓ ನೀನು ಯಾಕೆ ಅವಾಗಲೇ ಕಂಪ್ಲೇಂಟ್ ಕೊಡಲಿಲ್ಲ ಈ ಅಕೌಂಟ್ ಮೇಲೆ? ಸುಮಾರು ಕೊರೋನಾ ಟೈಮಲ್ಲಿ ನಾವೊಂದು ಇಪ್ಪತ್ತೈದು ಜನ ಇನ್ಫ್ಲೂಯೆನ್ಸರ್ಸ್ಗಳು ವಿತ್ ಪ್ರೂಫ್ಸು ಪ್ರೂಫ್ಸ್ಗಳನ್ನೆಲ್ಲ ಸಿ ಡಿ ಅಥವಾ ಪೆನ್ ಡ್ರೈವಲ್ಲಿ ಹಾಕ್ಬಿಟ್ಟು ಇಪ್ಪತ್ತೈದು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆಯಿತಾ? ನನಗೆ ನೆನಪಿರೋ ಮಟ್ಟಿಗೆ ಡಿ ಸಿ ಪಿ ಅವ್ರನ್ನೆಲ್ಲ ಮೀಟ್ ಮಾಡಿದ್ದೀವಿ, ಬಟ್ ಯಾವುದೇ ರೀತಿಯ ಆ್ಯಕ್ಷನ್ ಆಗಲಿಲ್ಲ ಅದರಿಂದ. ಅದಾದಮೇಲೆ ನಾನು ಈಗ ರೀಸೆಂಟಾಗಿ ಒಂದು ಟೂ ಮಂತ್ಸ್ ಬ್ಯಾಕು ಒಂದು ಮಹಿಳೆ ಮೇಲೆ ಕಮೆಂಟ್ ಸೆಕ್ಷನಲ್ಲಿ ತುಂಬ ಅವರು ನನ್ನ ಪರ್ಸ್ನಲ್ ಬಗ್ಗೆ ಮಾತಾಡ್ತಿದ್ರು ಅಂತ ಎಫ್ ಐ ಆರ್ ಹಾಕಿದ್ದೀನಿ ಬಸವೇಶ್ವರ ನಗರ್ ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ಹತ್ತರಿಂದ ಹನ್ನೆರಡು ದಿನ ಫಾಲೋ ಅಪ್ ಮಾಡಿದ್ದೀನಿ, ಏನಾಯಿತು ಏನಾಯಿತು ಅಂತ. ಬಟ್ ಯಾವುದೇ ರೀತಿಯ ಅಪ್ಡೇಟ್ಸ್ ಇಲ್ಲ ನನಗೆ ಅಥವಾ ಆ್ಯಕ್ಷನ್ ಇಲ್ಲ. ಸೊ ನಾನೇನು ಮಾಡ್ತೀನಿ ಅಂತಂದರೆ, ರಿಯಲ್ ಅಕೌಂಟಿಂದ ನನಗೆ ನೆಗೆಟಿವ್ ಮೆಸೇಜ್ ಬಂದರೆ ಅದನ್ನು ಎಕ್ಸ್ಪೋಸ್ ಮಾಡ್ತೀನಿ. ಈಗೊಂದ ಒಂದು ರೀಲ್ ಕಂಟೆಂಟ್ ಶುರು ಮಾಡಿದ್ದೀನಿ, ಮೂಗ್ತುರ್ಸು ಮೂದೇವಿಗಳು ಅಂತ, ಅದರಲ್ಲಿ ಹಾಕೊಂಡು ಹಾಕಿ ಆ ಕಮೆಂಟ್ನ ಅದ್ರ ಬಗ್ಗೆ ಮಾತಾಡ್ತೀನಿ. ಫೇಕ್ ಅಕೌಂಟಿಂದ ಬಂದಾಗ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸೊ ಫೇಕ್ ಅಕೌಂಟಿಂದ ಬಂದಾಗ ಅಥವಾ ಈ ಒಂದು ಈ ರೀತಿ ಒಂದು ಕೆಟ್ಟ ಮೆಸೇಜ್ಗಳು, ವಲ್ಗರ್ ಮೆಸೇಜ್ಗಳು ಬಂದಾಗ ಅಂಥವ್ರ ಜೊತೆ ನಾನು ವಾದ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಡೈರೆಕ್ಟ್ ಬ್ಲಾಕಿಗೆ ಹಾಕ್ತೀನಿ. ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತೆಲ್ಲ ಹೋಗಲ್ಲ, ಯಾಕಂತಂದರೆ ಅಲ್ಲಿ ಏನೂ ಆಗಲ್ಲ ಅನ್ನೋದು ನನಗೆ ಅನಿಸ್ಬಿಟ್ಟಿದೆ, because ಎಷ್ಟೋ ಪ್ರಯತ್ನಗಳ ನಂತರ.
ಇನ್ನು ಮೊದಲೇ ಹೇಳಬೇಕಿತ್ತಲ್ವಾ ಇದ್ರ ಬಗ್ಗೆ? ನೀವು ನನ್ನ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ನೋಡಿದ್ರೆ ಆ ಬ್ಲಾಕ್ ಲಿಸ್ಟಲ್ಲಿ ಎಷ್ಟು ಜನ ಇದಾರಲ್ವಾ, ಅದೆಲ್ಲ ಅದೇ ಅಕೌಂಟ್ ಅಂತ ನನಗೆ ಹೇಗೆ ಗೊತ್ತಿರುತ್ತೆ? ಈ ಒಂದು ಹಿಂದೂ ಪೀಪ್ ಪೇಪರಲ್ಲಿ ನಾನು ನೋಡಿದ್ಮೇಲೆ ಗೊತ್ತಾಗಿದ್ದು, ಓ ಈ ಹೆಸರಲ್ಲಿ ಇತ್ತ ಅಕೌಂಟು, ಹಂಗಂದ್ರೆ ಇದು ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆಯಲ್ಲ ಅಂತ ಚೆಕ್ ಮಾಡೋಣ ಅಂತ. I hope ಈ ಒಂದು ಸ್ಟೋರೀಸ್ನು ಕೂಡ ಕಮೆಂಟ್ ಮಾಡೋರೆಲ್ಲ ನೋಡ್ತೀರಾ ಅಂತ. Thank you.